What about I mean ಆ ಡೈರೆಕ್ಟರ್.
Director.
ಹಾಂ, yes yes yes
ಎರಡನೇ ಕ್ವಶನ್ ಡೈರೆಕ್ಟರ್ ಅಂತ ಹೇಳಿದ್ವಿ ಸರ್. ನನಗೆ ಈಗ ಕನ್ನಡದಲ್ಲಿ ಹೇಮಂತ್ ಎಂ ರಾವ್ ಅವರು ಸಪ್ತಸಾಗರದ ಆಚೆ ಎಲ್ಲ ಸಿನಿಮಾ ಮಾಡಿದಾರಲ್ಲ, ಅವರೊಂದು ಸೆನ್ಸಿಬಿಲಿಟೀಸ್ ನಂಗೆ ತುಂಬ ಹತ್ರ ಇರುವಂಥ ಒಂದು ನನ್ನ feeling.
okay okay ಹಾಂ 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 ಓಕೆ ಓಕೆ ಹ್ಞೂ okay okay
So I would like to do a movie with him.
okay okay
ಗೊತ್ತಿಲ್ಲ, ಈಗ ನಾನು ಒಂದು ಅವ್ರ ಹತ್ರಕ್ಕೆ ಬೆಳೆದು ಕೇಳಿದ್ರೆ ಚೆನ್ನಾಗಿರುತ್ತೆ. ಸೊ ಡೆಫಿನೆಟ್ಲಿ ಅದೊಂದು.
definitely ಬೆಳಿ ಬೆಳೆಸ್ತಾರೆ ನಮ್ಮ ಜನ. ಮನ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೆ ಆಕಾಶ ಎತ್ತರಕ್ಕೆ ಬೆಳೆಸ್ತಾರೆ, ಅದೇನು ಡೌಟ್ ಏನಿಲ್ಲ.
ಹಾಂ, ಯಾ ಹ್ಞೂ
So next coming to heroine, any dream heroine ಆ ಥರ ಏನಾದ್ರು? ಪರವಾಗಿಲ್ಲ, ಅವ್ರ ಅವ್ರನ್ನ ಬಿಟ್ಟು ಹೇಳಿ. ಅವ್ರು ಮೇಡಮ್ ನಿಮ್ಮನ್ನೇ ನೋಡ್ತಾ ಇದ್ರೆ ನಾ- ನನ್ನನ್ನು ಬಿಟ್ಟು ಬೇರೆ ಯಾರೋ ಹೆಸರು ಹೇಳ್ತಾನೆ ಅಂತ.
ಸರ್,
ಇಲ್ಲ, ನನ್ನನ್ ಬಿಟ್ಟು ಬೇರೆಯವ್ರ ಹೆಸರು ಹೇಳ್ತಾರ ಅಂತ ಗೊತ್ತು.
ಹೇಳ್ಬೇಕು, ಹೇಳ್ಬೇಕು actually.
ಸದ್ಯಕ್ಕೆ ನಮ್ಮೆಲ್ಲರ ಕ್ರಶ್ Rukmini Vasant ಅವರು, ಕರ್ನಾಟಕದ ಕ್ರಶ್.
Yes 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 oh great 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 yes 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 ಕರ್ನಾಟಕದ ಕ್ರಶ್
ಯಾ
ಕ್ರಶ್.
ನೋಡಿ ಹೆಂಗ್ ಬರ್ತಾ ಇದೆಯಲ್ಲ ಕ್ರಶ್ ಗಿಶ್ ಅಂತ. ಏನೋ ಆ ವಿಚಾರ ಆಗಿರ್ಲಿ, ನಮ್ಮ ನಮ್ಮ ಹೆಣ್ಮಗಳನ್ನ ಕೇಳೋಣ. ಏನಮ್ಮ ಈಗ it's what's your dreams? Just definitely ಇದೆಲ್ಲ ನೋಡ್ತಾ ಇದ್ರೆ ನಿಮ್ಮ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಎದ್ದು ಎರಡು ಇದ್ದೇ ಇರುತ್ತೆ ಅಂತ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
Let's be very positive about things.
Yeah sir,
Film hit ಆಗುತ್ತೆ, ಹಿಟ್ ಆಗುತ್ತೆ, ಆಗ್ಲಿ ಅನ್ನೋದು ನಮ್ಮ ಆಸೆ ಇಟ್ಕೊಳ್ಳೋಣ. ಸೊ ನೀವು ನಿಮ್ಮೇನು ನಿಮ್ದೇನಿದೆ ನೆಕ್ಸ್ಟ್ ಡ್ರೀಮ್ಸ್ ಏನಿದೆ? ಎನಿ ಗುಡ್ ಹೀರೋಯಿನ್ ದರ್ಶನ್ ಗಿರ್ಶನ್ ಜೊತೆ ಏನಾದ್ರು ಫಿಲಮ್ ಮಾಡ್ಬೇಕಂತಿದ್ದೀರಾ?
ತುಂಬಾ ಸರ್ ಮಾಡು, ನಂಗೆ ಚಾನ್ಸ್ ಬಂದ್ರೆ ಖಂಡಿತ ಮಾಡ್ತೀನಿ sir.
ಡೆಫಿನೆಟ್ಲಿ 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 ದರ್ಶನ್ ಅವರೇ ನೋಡಿ, heroine is lined up ಏನೋ ಫಾರ್ you.
Yeah,
Okay, ಅವ್ರು ನಮ್ ಜೊತೆ ಮಾಡ್ತೀನಿ ಅಂತ ಹೇಳಿಲ್ಲ, ದರ್ಶನ್ ಜೊತೆ ಮಾಡ್ತೀನಿ ಅಂತ ಹೇಳಿದ್ರು. See, this is what definitely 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 definite definitely Great great we wish you all the best.
it's a golden opportunity sir. Sir ಜೊತೆಯಲ್ಲಿ ಖಂಡಿತ ಮಾಡ್ತೀನಿ, ನನಗೆ ಬರಬೇಕು ಚಾನ್ಸ್ ಅಷ್ಟೇ.
ಏನೋ ಒಳ್ಳೇದಾಗ್ಲಿ ಅಂತ.
Thank.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.